ಅಕ್ರಮ ಸಕ್ರಮ ಅರ್ಜಿಯನ್ನ ಕೃಷಿಕನಿಗೆ ಕೊಡುವ ವ್ಯವಸ್ಥೆ ಬಿಜೆಪಿ ಸರ್ಕಾರ ಮಾಡಿತ್ತು. ಆದರೆ ಶಾಸಕರ ನೇತೃತ್ವದ ಬಗರ್ ಹುಕುಂ ಸಮಿತಿಗೆ ಘನತೆ ಗೌರವವನ್ನ ಕೊಡದೆ ರೈತ ಅಕ್ರಮ ಸಕ್ರಮಕ್ಕೆ ಹಾಕಿರುವ ಅರ್ಜಿಯನ್ನ ಕಾಂಗ್ರೆಸ್ ಸರ್ಕಾರ ತಿರಸ್ಕಾರ ಮಾಡುವ ಕೆಲಸವನ್ನ ಮಾಡ್ತಾ ಇದೆ. ಈ ಮೂಲಕ ಅನ್ನದಾತ ಕೃಷಿಕನಿಗೆ ಅನ್ಯಾಯ ಮಾಡುವ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡಿದೆ ಎಂದು ವಿಧಾನ ಪರಿಷತ್ ಸದಸ್ಯ ಕಿಶೋರ್ ಕುಮಾರ್ ಪುತ್ತೂರು ಹೇಳಿದ್ದಾರೆ.
ಸುಮಾರು ವರ್ಷದಿಂದ ಒಬ್ಬ ವ್ಯಕ್ತಿ ಕೃಷಿಯನ್ನು ಮಾಡ್ತಾ ಬಂದಿರ್ತಾನೆ. ಈ ಹಿಂದೆ ಬಿಜೆಪಿ ಸರ್ಕಾರ ಇರಬೇಕಾದ್ರೆ ಅದೆಷ್ಟು ಅಕ್ರಮ ಸಕ್ರಮ ಅರ್ಜಿಯನ್ನ ಕೃಷಿಕನಿಗೆ, ರೈತನಿಗೆ ಅವನ ಜಾಗವನ್ನು ಅವನಿಗೆ ಕೊಡುವಂಥ ವಿಚಾರವನ್ನ ಬಿಜೆಪಿ ಸರ್ಕಾರ ಮಾಡಿತ್ತು. ಆದರೆ ಶಾಸಕರ ನೇತೃತ್ವದ ಒಂದು ಸಮಿತಿ ಇದೆ, ಬಗರ್ ಹುಕುಂ ಸಮಿತಿ ಅಂತ. ಆ ಸಮಿತಿಯನ್ನ ಯಾವುದೇ ಆ ಸಮಿತಿಗೆ ಘನತೆ ಗೌರವ ಕೊಡದೆ ಏನು ರೈತ ಅಕ್ರಮ ಸಕ್ರಮಕ್ಕೆ ಅರ್ಜಿ ಹಾಕಿದಾನ, ಆ ಅರ್ಜಿಯನ್ನ ತಿರಸ್ಕಾರ ಮಾಡುವ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಆ ಮುಖಾಂತರ ಕೃಷಿಕ ಈ ದೇಶದ ಬೆನ್ನೆಲುಬು. ಕೃಷಿ ಇದ್ರೆ ಮಾತ್ರ ನಾವೆಲ್ಲರೂ ಬದುಕಲಿಕ್ಕೆ ಸಾಧ್ಯತೆ ಉಂಟು. ನಾವೆಲ್ಲರೂ ನಮ್ಮ ಅನ್ನದಾತ ಅಂತೇವೆ. ಈ ಮುಖಾಂತರ ಆ ಅನ್ನದಾತನಿಗೆ, ಕೃಷಿಕನಿಗೆ ಅನ್ಯಾಯ ಮಾಡೋ ಕೆಲಸವನ್ನ ಕಾಂಗ್ರೆಸ್ ಮಾಡಿದೆ. ಇದರ ವಿರುದ್ಧ ನಮ್ಮ ಹೋರಾಟ.
ಭ್ರಷ್ಟಾಚಾರ, ಸೃಜನ ಪಕ್ಷಪಾತ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪಜೀರು ಗ್ರಾಮ ಪಂಚಾಯತ್ ಮುಂಭಾಗದಲ್ಲಿ ಬಿಜೆಪಿ ಶಕ್ತಿ ಕೇಂದ್ರದ ವತಿಯಿಂದ ಹಮ್ಮಿಕೊಂಡಂತಹ ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದರು. ಏಕನಿವೇಶನ ನಕ್ಷೆಯ ಅಧಿಕಾರವನ್ನ ನಗರಾಭಿವೃದ್ಧಿ ಯೋಜನಾಭಿವೃದ್ಧಿ ಪ್ರಾಧಿಕಾರಕ್ಕೆ ನೀಡುವ ಮುಖಾಂತರ ಬಡ ಜನರಿಗೆ ಒಂದು ಮನೆ ಕಟ್ಟಲು 3-4 ತಿಂಗಳುಗಳು ತಿರುಗಾಡುವಂತೆ ಮಾಡಲಾಗಿದೆ. 9/11 ಆಗದೆ ಸಿಂಗಲ್ ಸೈಟ್ ಅನುಮತಿ ಸಿಗದೆ ಬಡ ವರ್ಗದವನಿಗೆ ಮನೆ ಕಟ್ಟುವುದೇ ಅಸಾಧ್ಯವಾಗಿದೆ. ನಗರಾಭಿವೃದ್ಧಿ ಹಾಗೂ ಯೋಜನಾ ಪ್ರಾಧಿಕಾರಕ್ಕೆ 2ರಿಂದ 3 ಜನ ಇದ್ದಾರೆ. ಒಬ್ಬೊಬ್ಬರಿಗೆ 3ರಿಂದ 4 ತಾಲೂಕು ಜವಾಬ್ದಾರಿಯನ್ನ ನೀಡಲಾಗಿದೆ. 1992ರ 73ರ ತಿದ್ದುಪಡಿಯಲ್ಲಿ ಗ್ರಾಮ ಪಂಚಾಯತ್ಗೆ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ವಿಶೇಷ ಸ್ಥಾನಮಾನ ಕೊಡುವ ವಿಚಾರವಾಗಿತ್ತು. 74ರ ತಿದ್ದುಪಡಿಯಲ್ಲಿ ನಗರಾಡಳಿತಕ್ಕೆ ವಿಶೇಷ ತಿದ್ದುಪಡಿ ಕೂಡ ಸಿಕ್ಕಿತ್ತು. ಆದರೆ ಸದ್ಯ ರಾಜ್ಯ ಸರ್ಕಾರ ಕಳೆದ 2 ವರ್ಷಗಳಿಂದ ಗ್ರಾಮ ಪಂಚಾಯತ್ ಸದಸ್ಯರ, ಅಧ್ಯಕ್ಷರ ಎಲ್ಲಾ ಶಕ್ತಿಯನ್ನ ಕಸಿದುಕೊಂಡಿದೆ. ಸಾಮಾನ್ಯ ವರ್ಗದ ಬಡಜನರಿಗೆ ತೊಂದರೆಯನ್ನ ಕೊಡ್ತಾ ಬಂದಿದೆ. ಜೀವನದಲ್ಲಿ ಒಂದು ಬಾರಿ ಮನೆ ಕಟ್ಟಲು ಮುಂದಾಗುವ ಬಡಜನರಿಗೆ ಅನ್ಯಾಯವನ್ನ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. 2 ವರ್ಷದಲ್ಲಿ ಯಾವುದೇ ಒಂದು ವಸತಿ ಯೋಜನೆಯನ್ನ ಅನುಷ್ಠಾನಗೊಳಿಸಿಲ್ಲ. ಯಡಿಯೂರಪ್ಪ ನೇತೃತ್ವದಲ್ಲಿ ಪ್ರತಿ ಪಂಚಾಯತ್ನಲ್ಲಿ 100 ಮನೆ ಕೊಡುವ ವ್ಯವಸ್ಥೆಯಾಗಿತ್ತು. ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅದನ್ನ ಕಸಿಯುವ ವ್ಯವಸ್ಥೆಯನ್ನ ಮಾಡಿದೆ. ಸರ್ಕಾರದ ಖಜಾನೆಯಲ್ಲಿ ಹಣವಿಲ್ಲ. ವಾಲ್ಮೀಕಿ ಹಗರಣದ ಮೂಲಕ 197 ಕೋಟಿ ಬೇರೆ ರಾಜ್ಯ ಚುನಾವಣೆಗೆ ಉಪಯೋಗಿಸಿದ್ರು. ಸಿದ್ದರಾಮಯ್ಯ ಒಪ್ಪಿಕೊಂಡು 86 ಕೋಟಿ ಹಣವನ್ನ ನೇರ ಬ್ಯಾಂಕಿಗೆ ಜಮಾ ಮಾಡುವ ಮೂಲಕ ಭ್ರಷ್ಟಾಚಾರವನ್ನ ಎತ್ತಿ ತೋರಿಸಿದ್ರು. ಮೂಡಾ ಮೈಸೂರಿನಲ್ಲಿ ಪತ್ನಿ ಹೆಸರಿನಲ್ಲಿ 14 ಸೈಟ್ ಮಾಡಿ ವಾಪಸ್ ಕೊಟ್ಟಿದ್ದಾರೆ. ಕಾನೂನು ಎಂಬುದನ್ನ ಅವರಿಗವರೇ ಮಾಡುವ ಸ್ಥಿತಿ ಇದೆ. ಸಕಾಲವನ್ನ ಚಾಲ್ತಿಗೆ ತಂದವರು ಬಿಜೆಪಿ ಸರ್ಕಾರ, ಆದರೆ ಅದನ್ನೇ ನಿಲ್ಲಿಸಲಾಗಿದೆ. ಇದೀಗ ಕೇವಲ 10 ಲಕ್ಷ ಮಾತ್ರ ಪಂಚಾಯತ್ಗೆ ಅನುದಾನ ಬರ್ತಾ ಇದೆ. ಅದರಲ್ಲಿ 4 ಲಕ್ಷ ಸಿಬ್ಬಂದಿ ವೇತನಕ್ಕೆ ಹಾಗೂ 6 ಲಕ್ಷ ನೀರಿನ ಬಿಲ್, ವಿದ್ಯುತ್ ಬಿಲ್ ವಿನಿಯೋಗಿಸಲಾಗ್ತಾ ಇದೆ. ಕೇಂದ್ರ ಸರ್ಕಾರದ 15ನೇ ಹಣಕಾಸು ಯೋಜನೆಯಿಂದಷ್ಟೇ ಗ್ರಾಮ ಪಂಚಾಯತ್ಗಳು ನಡೀತಾ ಇದೆ. ಪ್ರಸ್ತುತ ಹೋರಾಟದ ಮೂಲಕ ಗ್ರಾಮದ ಜನರಿಗೆ ಗ್ರಾಮ ಪಂಚಾಯತ್ ಶಕ್ತಿ ತುಂಬುವ ಕೆಲಸ ಆಗಿದೆ. ಇದೀಗ ಆರಂಭ ಮಾತ್ರ, ಹೋರಾಟ ನಿಲ್ಲಿಸೋದಿಲ್ಲ ಎಂದರು.
ಏಕನಿವೇಶನ ವಿನ್ಯಾಸದ ನಕ್ಷೆಯನ್ನು ಕೊಡಬೇಕಾದ್ರೆ ಪ್ರತಿ ಸಂದರ್ಭದಲ್ಲಿ ಪಂಚಾಯತಿಯಲ್ಲಿ ಕೊಡುವಂತ ವಿಚಾರ ಒಂದು ದಿವಸ ಸಿಗ್ತಿರ್ತದು. ಅದನ್ನ ಸರ್ಕಾರ ಯೋಜನಾ ಪ್ರಾಧಿಕಾರ ಕೊಡುವ ಮುಖಾಂತರ, ನಗರಾಭಿವೃದ್ಧಿ ಪ್ರಾಧಿಕಾರ ಕೊಡುವ ಮುಖಾಂತರ ಆ ವ್ಯಕ್ತಿ ಮನೆ ಕಟ್ಟಬೇಕಾದ್ರೆ 4-5 ತಿಂಗಳು ಕೂಡ ಅವನಿಗೆ ಪರ್ಮಿಷನ್ ಸಿಗುವುದಿಲ್ಲ, 911 ಸಿಗುವುದಿಲ್ಲ, ಸಿಂಗಲ್ ಸೈಟ್ ಮಾಡಿ ಅಪ್ರೂವಲ್ ಸಿಗುವುದಿಲ್ಲ. ಆ ವ್ಯಕ್ತಿ ಬಡ ವ್ಯಕ್ತಿ ನಿರಂತರವಾಗಿ ದಿನಗಟ್ಟಲೆಯಲ್ಲಿ ಹೋಗಿ ಕೂತ್ಕೊಳ್ಳೋ ವಿಚಾರ ಬಂದಿದೆ. ಯಾಕಂದ್ರೆ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ, ಯೋಜನಾ ಪ್ರಾಧಿಕಾರದಲ್ಲಿ 2-3 ಜನ ಇದ್ರೆ ಅವರಿಗೆ ಒಬ್ಬೊಬ್ಬರಿಗೆ 3-3 ತಾಲೂಕು ಕೊಟ್ಟಿದ್ದಾರೆ. ಅನ್ನೋದು 1992ರ 73ನೇ ತಿದ್ದುಪಡಿಯಲ್ಲಿ ಗ್ರಾಮ ಪಂಚಾಯತಿಗೆ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ವಿಶೇಷ ಸ್ಥಾನಮಾನ ಕೊಡುವಂತ ವಿಚಾರ ಆಯಿತು. 74ನೇ ತಿದ್ದುಪಡಿಯಲ್ಲಿ ನಗರಾಡಳಿತಕ್ಕೆ ಒಂದು ವಿಶೇಷ ಸ್ಥಾನಮಾನ ಸಿಕ್ಕಿತ್ತು. ಅದು ಈ ಸರ್ಕಾರ ಬಂದ ನಂತರ 2 ವರ್ಷದಲ್ಲಿ ಇಡೀ ಗ್ರಾಮದ ಏನು ಗ್ರಾಮ ಪಂಚಾಯತ್ ಸದಸ್ಯರ, ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ಎಲ್ಲ ಅವರ ಶಕ್ತಿಯನ್ನು ಕಸಿದುಕೊಂಡು ಅದರ ಜೊತೆಗೆ ಸಾಮಾನ್ಯ ವರ್ಗದ ಬಡ ಜನರಿಗೆ ತೊಂದರೆಯನ್ನು ಕೊಡ್ತಾ ಬಂದಿದೆ. ಈ ಕಾರಣಕ್ಕೆ ಸರ್ಕಾರವನ್ನ ಸರಿದಾರಿಗೆ ತರಲಿಕ್ಕೆ ಈ ಹೋರಾಟ ರಾಜಕೀಯ ಉದ್ದೇಶ ಇದರಲ್ಲಿ ಇಲ್ಲವೇ ಇಲ್ಲ. ಜನ ತುಂಬಾ ಕಷ್ಟದಲ್ಲಿ, ಸಂಕಷ್ಟದಲ್ಲಿ ಈಡಾಗಿದ್ದಾರೆ. ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಒಂದ್ಸಲ ಮನೆ ಕಟ್ಟುವುದು, ಆ ಮನೆ ಕಟ್ಟಬೇಕಾದ್ರೆ ಇಷ್ಟು ತೊಂದರೆಯನ್ನು ಕೊಡುವಂಥ ಸರ್ಕಾರಕ್ಕೆ ಬಡವರ, ಮಧ್ಯಮ ವರ್ಗದವರ ಕಷ್ಟ ಗೊತ್ತಾಗ್ತಾನೆ ಇಲ್ಲ. ಅಷ್ಟೇ ಅಲ್ಲ, ನಾನನ್ನೋದು ವಸತಿ ಯೋಜನೆ 2 ವರ್ಷದಲ್ಲಿ ಯಾವುದೇ ಒಂದು ವಸತಿ ಯೋಜನೆಯನ್ನು ಅನುಷ್ಠಾನ ಮಾಡದೆ ಪಾಪದ ವ್ಯಕ್ತಿಗೆ ಮನೆ ಕೊಡಬೇಕಾದ ಒಂದು ಪಂಚಾಯತಿಗೆ ಕಡಿಮೆಯಲ್ಲಿ ಯಡಿಯೂರಪ್ಪನವರು ಇರಬೇಕಾದ್ರೆ ಪ್ರತಿ ಪಂಚಾಯತಿ 100 ಮನೆಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ರು. ಅದನ್ನು ಕೂಡ ಈ ಸರ್ಕಾರ, ಭ್ರಷ್ಟ ಸರ್ಕಾರ, ಆ ವಸತಿ ಯೋಜನೆಯನ್ನು ಕಸಿದುಕೊಳ್ಳುವ ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಯಾಕೆ ಈ ತರ ಮಾಡ್ತಾರೆ ಜನರಿಗೆ ಒಂದು ಮನಸ್ಸಿಗೆ ಯೋಚನೆ ಬರಬಹುದು, ಸರ್ಕಾರದ ಖಜಾನೆಯಲ್ಲಿ ಹಣ ಇಲ್ಲ, ಯಾಕೆ ಹಣ ಇಲ್ಲ? ಪ್ರತಿಯೊಬ್ಬ ಕಾಂಗ್ರೆಸ್ ಸಚಿವರು ಕೂಡ ಭ್ರಷ್ಟಾಚಾರದ ತುಂಬಿದ ಮುಖಾಂತರ ಏನೋ ವಾಲ್ಮೀಕಿ ಹಗರಣ ನಿಮ್ಗೆ ಗೊತ್ತುಂಟು, ಸುಮಾರು 187 ಕೋಟಿ ಹಣವನ್ನ ಅವರು ಕಾಂಗ್ರೆಸ್ನವರು ಅವರು ಬೇರೆ ರಾಜ್ಯದ ಚುನಾವಣೆಗೋಸ್ಕರ ಉಪಯೋಗ ಮಾಡಿದರು. ಸಿದ್ದರಾಮಯ್ಯ ಒಪ್ಪಿಕೊಂಡ್ರು 86 ಕೋಟಿ ಹೌದು ಇದಾದಂತ. ನೇರವಾಗಿ ಬ್ಯಾಂಕ್ ಅಕೌಂಟ್ಗೆ ಅದನ್ನ ಜಮೆ ಮಾಡುವ ಮುಖಾಂತರ ಈ ರಾಜ್ಯದ ಜನತೆಗೆ ಅನ್ಯಾಯ ಮಾಡಿದ್ದಾರೆ. ಏನೋ SC ST ಅವರಿಗೆ ಸಲ್ಲಬೇಕಾದಂತಹ ನಿಗಮದ ಹಣವನ್ನ 180 ಕೋಟಿಯನ್ನು ನುಂಗಿದ್ದಾರೆ. ಮೂಡ ಹಗರಣ, ತನ್ನ ಹೆಂಡತಿ ಹೆಸರಲ್ಲಿ ಅದೆಷ್ಟು 14 ಸೈಟನ್ನು ಮಾಡಿದ್ರು, ಕೋಟಿಗಟ್ಟಲೆ ಬೆಲೆ ಬಾಳುವ ಸೈಟನ್ನು ಮಾಡಿದ್ರು, ಮತ್ತೆ ವಾಪಸ್ ಕೊಟ್ಟರು. ನಾನನ್ನೋದು ಅವರಿಗೆ ಅವರೇ ಕ್ಲೀನ್ ಚಿಟ್ ಕೊಡುವ ಕೆಲಸವನ್ನು ಈ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ನಾವು ಮುಂಬರುವ ದಿವಸದಲ್ಲಿ ಇಡೀ ಜನತೆ, ನಾನನ್ನೋದು ಎಲ್ಲವನ್ನ ಮರೆತ ಅಭಿವೃದ್ಧಿಗೋಸ್ಕರ ಈ ಹಿಂದೆ ಸಕಾಲವನ್ನ ಡಿ.ವಿ. ಸದಾನಂದಗೌಡರು ತಂದ್ರು.
ಬೊಮ್ಮಾಯಿಯವರು ಇರಬೇಕಾದ್ರೆ ಪ್ರತಿ ಪಂಚಾಯತಿಗೆ 25 ಲಕ್ಷವನ್ನು ಸಪರೇಟ್ ಆಗಿ ಕೊಡ್ಲಿಕ್ಕೆ ಶುರು ಮಾಡಿದರು. ಈಗ ನಮ್ಮ ಒಂದು ಪಂಚಾಯತಿ ಬರುವಂತಹ ಹಣ ಕೇವಲ 10 ಲಕ್ಷ ರಾಜ್ಯ ಸರ್ಕಾರ ಕೊಡುವಂಥದ್ದು. ಆ 10 ಲಕ್ಷದಲ್ಲಿ 6 ಲಕ್ಷ, 6 ಲಕ್ಷ ಏನು ಪಂಚಾಯತಿಯ ನೀರಿನ ಬಿಲ್ಲಿನ, ಕರೆಂಟ್ ಬಿಲ್ ಕಟ್ಟಲಿಕ್ಕೆ 6 ಲಕ್ಷ ಉಪಯೋಗ ಆದರೆ 4 ಲಕ್ಷ ಸಿಬ್ಬಂದಿ ವೇತನಕ್ಕೆ. ಮತ್ತೆ ಅಭಿವೃದ್ಧಿಗೆ ಎಲ್ಲಿ ಉಂಟು ಹಣ? ಅಭಿವೃದ್ಧಿಗೆ ಹಣವೇ ಇಲ್ಲ. ಕೇಂದ್ರ ಸರ್ಕಾರದ 15 ಹಣಕಾಸಲ್ಲಿ ಬರ್ತಕ್ಕಂಥ ಎಲ್ಲ ಆ ಸವಲತ್ತಿನ ಕಾರಣಕ್ಕೋಸ್ಕರ ಇವತ್ತು ಪಂಚಾಯತ್ ಸ್ವಲ್ಪ ಸುದೃಢವಾಗಿ ಉಂಟು. ಈ ಕಾರಣಕ್ಕೆ ನಾನು ಅನ್ನೋದು ಗ್ರಾಮ ಪಂಚಾಯತಿ ಶಕ್ತಿ ತುಂಬಲಿಕ್ಕೆ, ಗ್ರಾಮದ ಜನರಿಗೆ ಶಕ್ತಿ ತುಂಬಲಿಕ್ಕೆ ಈ ಹೋರಾಟ. ಈ ಹೋರಾಟ ಎಲ್ಲಿ ತನಕ ಇರ್ತದೆ ಅಂದ್ರೆ ಇವತ್ತು ಪ್ರಾರಂಭ ಮಾತ್ರ. ಎಲ್ಲವನ್ನ ಈ ಸರ್ಕಾರ ಸರಿದಾರಿ ತರೋ ತನಕ ನಾವು ಈ ಹೋರಾಟ ನಿಲ್ಲಿಸುವುದಿಲ್ಲ.
ಮಂಡಲದ ಅಧ್ಯಕ್ಷ ಜಗದೀಶ್ ಆಲ್ವಾ ಕುವೇತಬೈಲ್ ಮಾತನಾಡಿ, ಜಿಲ್ಲೆಯ ಜೀವನಾಡಿಯಾಗಿರುವ ಕೆಂಪು ಕಲ್ಲು, ಮರಳು ಎಲ್ಲ ನಿಷೇಧವಾಗಿ ಕಾರ್ಮಿಕರು ತುಂಬಾ ಕಷ್ಟದಲ್ಲಿದ್ದಾರೆ. ಆದಷ್ಟು ಬೇಗ ಕಾಂಗ್ರೆಸ್ ಸರ್ಕಾರ ಅವೆಲ್ಲವನ್ನ ಸರಳೀಕರಣಗೊಳಿಸಿ ಜನರಿಗೆ ತಲುಪಿಸಲು ಆದಷ್ಟು ಬೇಗ ಕ್ರಮ ವಹಿಸಬೇಕಾಗಿದೆ. ಇಲ್ಲದೆ ಹೋದಲ್ಲಿ ಕಾರ್ಮಿಕರು ರಸ್ತೆಗೆ ಬೀಳುವಂತಹ ದಿನಗಳು ದೂರ ಇಲ್ಲ. ಕೇಂದ್ರ ಸರ್ಕಾರ ಹಾಗೂ ಇಂದಿನ ಬಿಜೆಪಿ ಸರ್ಕಾರ ಕೃಷಿಕರಿಗೆ ನೀಡಿರುವ ಸವಲತ್ತುಗಳನ್ನ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಏಕಾಏಕಿ ಸ್ಥಗಿತಗೊಳಿಸಿದೆ. ಇದರಿಂದ ರೈತರಿಗೆ ಮಳೆಗಾಲದ ಸಮಯದಲ್ಲಿ ಕೃಷಿ ಚಟುವಟಿಕೆಗೆ ತೊಂದರೆಯಾಗಿದೆ. ಜಾಗದ ನೋಂದಾವಣೆಗೆ ಅಧಿಕ ಶುಲ್ಕ, 9/11 ತೆಗೆಯಬೇಕಾದಲ್ಲಿ ಮೂಡ ತಿಂಗಳುಗಟ್ಟಲೆ ಅಲೆದಾಡಲಾಗುತ್ತದೆ. ಬ್ರೋಕರ್ ಹಾವಳಿ, ಹೀಗೆ ಅಡಚಣೆಗಳ ಸಾಲುಗಟ್ಟಲೆ ರಾಜ್ಯದಲ್ಲಿದೆ. ದಬ್ಬಾಳಿಕೆಯನ್ನ ಜನರ ಬಾಯಿ ಮುಚ್ಚಿಸುವ ಕಾರ್ಯಗಳಾಗ್ತಾ ಇದೆ. ದುರಾಡಳಿತ ಅಂತ್ಯಗೊಳಿಸದೆ ಹೋದಲ್ಲಿ ನಿರಂತರ ಹೋರಾಟ ನಡೆಸಲಿದ್ದೇವೆ ಎಂದರು.
ಅನೇಕ ಜನಪರ ಯೋಜನೆಗಳನ್ನು ನಮ್ಮ ಜನಪ್ರಿಯ ಶಾಸಕರಾದಂತಹ ಯಡಿಯೂರಪ್ಪನವರು ತಂದಿದ್ದಾರೆ. ಅದನ್ನು ಅನುಷ್ಠಾನಗೊಳಿಸದೆ ಜನರಿಗೆ ತುಂಬ ಸಂಕಷ್ಟವಾಗಿದೆ. ಯಡಿಯೂರಪ್ಪನವರು ತಂದಂತಹ ಫಸಲ್ ಬಿಮಾ ಯೋಜನೆ ಅಂದರೆ ಕೇಂದ್ರದ ಫಸಲ್ ಬಿಮಾ ಯೋಜನೆಯ 2,000ದೊಂದಿಗೆ ರಾಜ್ಯ ಸರ್ಕಾರದ 2,000 ರೂಪಾಯಿ ಪ್ರತಿಯೊಬ್ಬರ ಅಕೌಂಟಿಗೆ ಬರುತ್ತಿತ್ತು. ಆ ರಾಜ್ಯ ಸರ್ಕಾರದಿಂದ ಬರುವಂತಹ ಆ 2,000 ರೂಪಾಯಿಗಳನ್ನು ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಅದನ್ನು ವಜಾಗೊಳಿಸಿದೆ. ಆದ್ದರಿಂದ ರೈತರು ಈ ಮಳೆಗಾಲದ ಸಮಯದಲ್ಲಿ ತಮ್ಮ ತೋಟದ ಕೃಷಿ ಚಟುವಟಿಕೆಗಳನ್ನು ಮಾಡುವಲ್ಲಿ ತುಂಬ ಸಂಕಷ್ಟಕ್ಕೀಡಾಗಿದ್ದಾರೆ. ಅದೇ ರೀತಿ ನಮ್ಮ ಈ ರಾಜ್ಯ ಸರ್ಕಾರದ ವೈಫಲ್ಯದಿಂದ ದಕ್ಷಿಣ ಕನ್ನಡದ ಜೀವನಾಡಿಯಾಗಿರುವಂತಹ, ಪ್ರತಿಯೊಬ್ಬರು ಜೀವನ ನಡೆಸುವಂತಹ ಕೆಂಪು ಕಲ್ಲು ಹಾಗೂ ಹೊಯ್ಗೆಯ ಒಂದು ದಂಧೆಯಿಂದಾಗಿ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೊಯ್ಗೆ ಮತ್ತು ಕಲ್ಲು ಎಲ್ಲ ನಿಷೇಧಗೊಂಡು ನಮ್ಮ ಜನಸಾಮಾನ್ಯರಿಗೆ ಯಾವುದೇ ಕಟ್ಟಡ ಕೆಲಸ ಅಥವಾ ಇನ್ನಿತರ ಕೆಲಸಗಳನ್ನು ಮಾಡದೆ ನಮ್ಮ ಕಾರ್ಮಿಕರು ತುಂಬ ಸಂಕಷ್ಟದಲ್ಲಿದ್ದಾರೆ. ಆ ಕಾರ್ಮಿಕರಿಗೆ ನ್ಯಾಯ ಒದಗಿಸುವಂತಹ ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಮಾಡಬೇಕಾಗಿದೆ. ಆದಷ್ಟು ಬೇಗ ಆ ಕೆಂಪು ಕಲ್ಲು ಹಾಗೂ ಹೊಯ್ಗೆಯನ್ನು ಒಂದು ಸರಳೀಕರಣಗೊಳಿಸಿ ಅದನ್ನು ಅಧಿಕೃತವಾಗಿ ಜನಗಳಿಗೆ ತಲುಪುವಲ್ಲಿ ರಾಜ್ಯ ಸರ್ಕಾರ ಆದಷ್ಟು ಬೇಗ ಕ್ರಮವನ್ನು ಕೈಗೊಳ್ಳಬೇಕು. ಅದೇ ರೀತಿ ಜನಗಳಿಗೆ ಕರೆಂಟ್ ಬಿಲ್ ಆಗಿರ್ಬೋದು, ಇನ್ನಿತರ ಇದರಲ್ಲಿ ಆಗಿರ್ಬೋದು, ಬಿಟ್ಟಿ ಯೋಜನೆಗಳನ್ನು ಕೊಟ್ಟು ಇನ್ನೊಂದು ಮುಖಾಂತರ ಜನರಿಂದ ಸುಲಿಗೆಯನ್ನು ಮಾಡುವಂತಹ ಕೆಲಸವನ್ನು ಮಾಡಿದೆ. ಆಗ ಈಗಾಗಲೇ ಜಾಗದ ರಿಜಿಸ್ಟ್ರೇಷನ್ ಆಗಿರ್ಬೋದು, ಅಲ್ಲದೆ ಜನಗಳಿಗೆ ಮನೆ ಕಟ್ಟಲು ನಾವು ಮುಂಚೆ ಪಂಚಾಯತ್ನಿಂದ 911 ಅನ್ನು ಉಪಯೋಗಿಸಿ ಮನೆ ಕಟ್ಟಬಹುದಾಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ಆ 911 ತೆಗೆಯಬೇಕಿದ್ರೆ ನಾವು ಮೂಡದ ಪರ್ಮಿಷನ್ ಅನ್ನು ತೆಗೆದುಕೊಂಡು ಇಲ್ಲಿ ಮನೆ ಕಟ್ಟುವಂತಹ ಒಂದು ದೌರ್ಭಾಗ್ಯ ನಮಗೆ ಬಂದಿದೆ. ಜನಸಾಮಾನ್ಯರು ಆ ಮೂಡದ ಒಂದು ಪರ್ಮಿಷನ್ಗಾಗಿ ತಿಂಗಳುಗಟ್ಟಲೆ ಅಲ್ಲಿ ಅಲೆದಾಡುವಂತಹ ಪರಿಸ್ಥಿತಿ, ಮಧ್ಯದಲ್ಲಿ ಬ್ರೋಕರ್ಗಳ ಹಾವಳಿ, ಇದರಿಂದ ನಮ್ಮ ಗ್ರಾಮಸ್ಥರಿಗೆ ಒಂದು ಮನೆಯನ್ನು ಕಟ್ಟುವಲ್ಲಿ ತುಂಬಾ ತೊಡಕಾಗಿದೆ. ಹಾಗೆ ಇನ್ನಿತರ ಅನೇಕ ಅಡಚಣೆಗಳು ಈ ನಮ್ಮ ರಾಜ್ಯದಲ್ಲಿದೆ. ರಾಜ್ಯ ಸರ್ಕಾರವು ವಿಪಕ್ಷದ ಒಂದು ಬಾಯಿಯನ್ನು ಮುಚ್ಚಿಸುವಂತಹ ದೊಡ್ಡ ದಬ್ಬಾಳಿಕೆಯನ್ನು ಕೂಡ ನಡೆಸ್ತಾ ಇದೆ.
ಇನ್ನು ಅಲ್ಪಸಂಖ್ಯಾತ ಮೋರ್ಚಾ ಉಪಾಧ್ಯಕ್ಷ ಮೊಹಮ್ಮದ್ ಅಸ್ಗರ್ ಮಾತನಾಡಿ, 23 ತಾರೀಕು ಕಳೆದ್ರೂ ಕೇಂದ್ರ ಸರ್ಕಾರ ಕೊಟ್ಟ ಅಕ್ಕಿಯನ್ನ ರೇಷನ್ ವಿತರಣೆ ಪಜೀರು ಗ್ರಾಮದಲ್ಲಿ ಮಾಡಲಾಗಿಲ್ಲ. ಜಲಸಮೃದ್ಧಿ ಯೋಜನೆ ಮುಖಾಂತರ ರೂಪಾಯಿ 3.5 ಪಜೀರು ಗ್ರಾಮಕ್ಕೆ ಮಂಜೂರಾಗಿದೆ. ಈವರೆಗೂ ಕಾಮಗಾರಿ ಪೂರ್ಣಗೊಳಿಸಿಲ್ಲ. ಪಜೀರು ಗ್ರಾಮದ ಮಸೀದಿ ಮಂದಿರದ ಮಧ್ಯದಲ್ಲೇ ತ್ಯಾಜ್ಯ ವಿಲೇವಾರಿ ಘಟಕ ಸ್ಥಾಪಿಸಲಾಗಿದೆ. ಕೋಟೆಕಾರ್ ಬ್ಯಾಂಕ್ ದರೋಡೆ, ರಾಜ್ಯವನ್ನ ಬೆಚ್ಚಿ ಬೀಳಿಸುವ ಡ್ರಗ್ಸ್ ದಂಧೆಯನ್ನ ಮಂಗಳೂರು ಪೊಲೀಸರು ಕೆಲವೇ ಗಂಟೆಯಲ್ಲಿ ಬಂಧಿಸುತ್ತಾರಾದ್ರೆ ಇಲ್ಲಿನ ಶಾಂತಿ ಸುವ್ಯವಸ್ಥೆ ಕಾಪಾಡಲು ಅಸಾಧ್ಯವಾದ ಮಾತಾಗಿದೆ. ಪೊಲೀಸರ ಕೈಗಳನ್ನ ಕಟ್ಟಿದಂತಾಗಿದೆ. ಶುಕ್ರವಾರದ ಪ್ರಾರ್ಥನೆಯ ಸಮಯ ಬದಲಾಯಿಸಿ ಹಗಲಿರುಳು ಶ್ರಮಿಸಿ ಚುನಾವಣೆಯಲ್ಲಿ ಭಾಗಿಯಾಗಿ ಧಾರ್ಮಿಕ ಮುಖಂಡರು ಕಾಂಗ್ರೆಸ್ಗೆ ಮತ ಹಾಕುವಂತೆ ತಿಳಿಸಿದರು. ಮುಸ್ಲಿಂ ಸಮುದಾಯದವರಿಗೂ ರಕ್ಷಣೆ ಕೊಡಲು ರಾಜ್ಯದ ಕಾಂಗ್ರೆಸ್ ಸರ್ಕಾರದಿಂದ ಆಗಿಲ್ಲ ಎಂದರು.
ಒಂದು ಪಡಿತರ ಚೀಟಿ ವ್ಯವಸ್ಥೆ ಇವತ್ತು ತಾರೀಕು 23, 23 ದಿನ ಆದರೂ ಸಮೇತ ಸಮರ್ಪಕವಾಗಿ ಅಕ್ಕಿಯನ್ನು ವಿತರಿಸಲು ನಿಮ್ಮಿಂದ ಸಾಧ್ಯವಾಗಲಿಲ್ಲ. ಅರ್ಕಾನದಲ್ಲಿ ಇವತ್ತು ಹೇಳ್ತಾರೆ, ನಾವು ಟಮ್ಮು ತೆಗಿತೇವೆ, ಅಕ್ಕಿ ಎಲ್ಲೊಂಜಿ ಬರು ಅಂತ. ಯಾಕೆಂತ ಹೇಳಿದ್ರೆ ಅದನ್ನ ಅವಲಂಬಿಸಿರುವವರು ತುಂಬಾ ಜನರಿದ್ದಾರೆ. ದಯವಿಟ್ಟು ನೀವು ಕೇಂದ್ರ ಸರ್ಕಾರ ಕೊಡುತ್ತಿರುವ ಅಕ್ಕಿಯನ್ನ ಸಮರ್ಪಕವಾಗಿ ವಿತರಿಸಲು ನಿಮ್ಗೆ ಆಗ್ಲಿಲ್ಲ ಅಂತ ಹೇಳಿದ್ರೆ ನೀವು ಇದ್ರೆ ಏನು, ಮುಂದುವರಿದ್ರೆ ಏನು? ಇಲ್ಲಿಯ ಕಸ ವಿಲೇವಾರಿ ಮಾಡಲು ಕೇಂದ್ರ ಸರ್ಕಾರದ ಸ್ವಚ್ಛ ಭಾರತ್ ಮಿಷನ್ ಮೂಲಕ ನಿಮ್ಗೆ ವಾಹನವನ್ನ ಕೇಂದ್ರ ಸರ್ಕಾರ ಒದಗಿಸಿದೆ. ಅದನ್ನು ನೀವನ್ನ ಸಮರ್ಪಕವಾಗಿ ಉಪಯೋಗ ಮಾಡ್ಲಿಕ್ಕೆ ನಿಮ್ಮ ಆಗ್ಲಿಲ್ಲ. ಇಲ್ಲಿಯ ಕಸ ಎಲ್ಲಿ ಹಾಕ್ತಾರೆ ಅಂತ ಹೇಳಿದ್ರೆ, ಇಲ್ಲಿ ರೋಡ್ ಸೈಡ್ ಅಲ್ಲಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಒಂದು ಕಡೆ ಆರೋಗ್ಯ ಕೇಂದ್ರ ಇದೆ, ಒಂದು ಸೈಡ್ ಗ್ರಾಮ ಪಂಚಾಯತ್ ಇದೆ, ಮತ್ತೊಂದು ಸೈಡ್ ಮಸೀದಿ ಇದೆ, ಮತ್ತೊಂದು ಸೈಡ್ ದೇವಸ್ಥಾನ ಇದೆ. ಇದರ ಮಧ್ಯದಲ್ಲಿ ಕಸ ಹಾಕ್ತಾ ಇದ್ದಾರೆ. ಒಂದು ಘಟಕ ಮಾಡುವಾಗ ಅಲ್ಲಿಯ ಪರಿಸರ ನೋಡ್ಬೇಕು. ಇದನ್ನು ಸ್ಟಾಕ್ ಹೆಚ್ಚಾದ್ರೆ ಏನಾಗ್ತದೆ, ಕಸ ವಿಲೇವಾರಿ ಆಗ್ಲಿಲ್ಲ ಅಂದ್ರೆ ಆಗುವ ತೊಂದರೆ ಏನು, ಎಷ್ಟು ಅಂತ ಹೇಳಿದ್ರೆ ಇಲ್ಲಿ ಪಂಚಾಯತ್ ಮೀಟಿಂಗ್ ಅಲ್ಲೇ ನಿರ್ಣಯ ಆಗ್ಲಿಲ್ಲ ಅಂತೆ. ಸರ್ವಾಧಿಕಾರಿ ಧೋರಣೆ ಮುಖಾಂತರ ಇಲ್ಲಿ ಘಟಕ ಮಾಡಿದ್ದಾರೆ. ತೆರಿಗೆಯನ್ನು ಎಷ್ಟು ಮಟ್ಟಕ್ಕೆ ಹೆಚ್ಚಳ ಮಾಡಿದ್ದೀರಿ?
ತೆರಿಗೆಯನ್ನು ಯಾವ ಮಟ್ಟಕ್ಕೆ ಹೆಚ್ಚಳ ಮಾಡಿದ್ದೀರಿ? ನಮ್ಮ ಕೇಂದ್ರ ಸರ್ಕಾರ ಈ ಗ್ರಾಮಕ್ಕೆ 3.5 ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟಿದೆ, ಜಲ್ ಜೀವನ್ ಮಿಷನ್ ಮೂಲಕ ಪ್ರತಿ ಮನೆಗೆ ನೀರಾಗಬೇಕು ಅಂತ ಹೇಳಿ. ಅದನ್ನು ಸಮೇತ ಸಮರ್ಪಕವಾಗಿ ನೀವು ಮಾಡಿದ್ದೀರಾ? ಪೈಪ್ ಲೈನ್ ಹಾಕ್ತೀರಿ, ಕಲ್ಪ ಕಾಮಗಾರಿ ಮಾಡ್ತೀರಿ, ಪೈಪ್ ಲೈನ್ ಮಾಡಿ ಇರುವ ನೀರಿನ ಪೈಪನ್ನು ತುಂಡು ಮಾಡ್ತೀರಿ. ಇದೇ ನೀವು ಮಾಡಿರುವಂಥದ್ದು. ನನಗೆ ಪೊಲೀಸ್ ಇಲಾಖೆ ಬಗ್ಗೆ ಅತ್ಯಂತ ಗೌರವ ಇದೆ. ಯಾಕೆಂತ ಹೇಳಿದ್ರೆ, ಕೋಟೆಕಾರಲ್ಲಿ ಒಂದು ದರೋಡೆ ನಡೀತದೆ. 48 ಗಂಟೆಯಲ್ಲಿ ಆರೋಪಿಗಳನ್ನು ಹಿಡಿತಾರೆ. ಎಲ್ಲಿ ಆರೋಪಿಗಳು? ತಮಿಳುನಾಡಿನ ಆರೋಪಿಗಳನ್ನ, ಮುಂಬೈ ಆರೋಪಿಗಳನ್ನ 48 ಗಂಟೆಯಲ್ಲಿ ಹಿಡಿಯುವುದು ಮಾತ್ರ ಅಲ್ಲ, ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ರಿಕವರಿ ಆಗ್ತದೆ. ಗೋಲ್ಡ್ ರಿಕವರಿ ಆದದ್ದು ಕಡಿಮೆ, ಅದರಲ್ಲಿ 1 ಕೆಜಿ 2 ಕೆಜಿ ಆಚೆ ಈಚೆ ಆಗುವುದುಂಟು. ಆದರೆ ಒಂದೇ ಒಂದು ಗ್ರಾಮ್ ಸಮೇತ ಆಚೆ ಈಚೆ ಆಗದೆ ಅದನ್ನು ರಿಕವರಿ ಮಾಡಿದಂತ ಪೊಲೀಸ್ ಇಲಾಖೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಇಲಾಖೆ. ಅದರ ಜೊತೆಗೆ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ದೊಡ್ಡ ಒಂದು ಡ್ರಗ್ಸ್ ಮಾಫಿಯಾವನ್ನು ಹಿಡಿತಾರೆ ಈ ನಮ್ಮ ಪೊಲೀಸ್ ಇಲಾಖೆ. ಆ ಪೊಲೀಸ್ ಇಲಾಖೆಗೆ ಇಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಲಿಕ್ಕೆ ಅರ್ಧ ನಿಮಿಷದ ಸಮಯ ಸಾಕು. ಆದ್ರೆ ನೀವೇನ್ ಮಾಡ್ತೀರಿ? ನೀವು RCB win ಆದಾಗ ನಿಮ್ಮ ಮಕ್ಕಳ ಜೊತೆ ಸೆಲ್ಫಿ ಫೋಟೋ ತೆಗೆಲಿಸ್ಕೋಸ್ಕರ ಇಲ್ಲಿಯ ಚಾರ್ಟರ್ಡ್ ಅಕೌಂಟ್ ಕಲ್ತಂತ ವಿದ್ಯಾರ್ಥಿಗಳು, ಚಾರ್ಟರ್ಡ್ ಅಕೌಂಟ್ ಪಾಸ್ ಆದಂತ ವಿದ್ಯಾರ್ಥಿಗಳು, ಸಾಫ್ಟ್ವೇರ್ ಕಲಿತಂತ ವಿದ್ಯಾರ್ಥಿಗಳನ್ನ ಕಾಲ್ತುಳಿತಕ್ಕೆ ಒಳಗಾಗಿ ಯಾವುದೇ ಪ್ಲಾನ್ ಇಲ್ಲದ ಕಾರ್ಯಕ್ರಮ ಮಾಡಿ ಪೊಲೀಸ್ ಇಲಾಖೆಯನ್ನು ಬಲಿ ಪಡೆದು ನಿಮ್ಮ ಸರ್ಕಾರದ ಮಾನವನ್ನು ಉಳಿಸುವಂತ ಕೆಲಸ ಮಾಡ್ತೀರಲ್ಲ. ಒಬ್ಬ ದಕ್ಷ ಪ್ರಾಮಾಣಿಕ ಅಧಿಕಾರಿ ಒಂದೇ ಒಂದು ರಜೆ ಮಾಡದೆ, ಅವರ ಮದುವೆ ದಿವಸ, ಎಂಗೇಜ್ಮೆಂಟ್ ದಿವಸ ರಜೆ ಮಾಡದೆ ಕರ್ತವ್ಯ ನಿರ್ವಹಿಸಿರುವಂತಹ ಒಂದು ಪೊಲೀಸ್ ಕಮಿಷನರ್ ಅನ್ನ ಸಸ್ಪೆಂಡ್ ಮಾಡ್ತೀರಿ, ಇಡೀ ಠಾಣೆಯನ್ನು ಸಸ್ಪೆಂಡ್ ಮಾಡ್ತೀರಿ. ಆದರೆ ನೀವು ಮಾಡಿರುವಂತಹ ಯೋಜನೆ ಈ ಇಲಾಖೆ, ಗೃಹ ಇಲಾಖೆ, ಗೃಹ ಸಚಿವರು ಸಂಪೂರ್ಣ ವಿಫಲರಾಗಿದ್ದಾರೆ. ಜಿಲ್ಲೆಯಲ್ಲಿ 6 ಕೊಲೆಗಳಾಗ್ತದೆ, ಒಂದೇ ತಿಂಗಳಲ್ಲಿ 6 ಕೊಲೆಗಳಾಗ್ತದೆ. ಆ ಕೊಲೆಯನ್ನ ಹಿಡಿಯುವಲ್ಲಿ ನೀವು ವಿಫಲರಾಗಿದ್ದೀರಿ, ಆ ಕೊಲೆಯನ್ನ ತನಿಖೆ ಮಾಡುವುದರಲ್ಲಿ ವಿಫಲರಾಗಿದ್ದೀರಿ, ಇಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡಲಿಕ್ಕೆ ವಿಫಲರಾಗಿದ್ದೀರಿ.
ಮುಖಂಡ ಜಯರಾಮ್ ಪೂಂಜಾ, ರಾಜೇಶ್ ಶೆಟ್ಟಿ ಪಜೀರ್ಗುತ್ತು, ಜಯರಾಮ್ ಶೆಟ್ಟಿ ಕಂಬ್ಲಪದವು, ಕೊಣಾಜೆ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷ ವಿಜೇತ್ ಪಜೀರ್, ಶಿವಕುಮಾರ್ ಅಡಪ, ಜಗದೀಶ್ ಕೋಟ್ಯಾನ್ ಪಾನಿಲ, ಪ್ರವೀಣ್ ಆಲ್ವಾ, ಕೃಷ್ಣ ಪ್ರಸಾದ್ ಪಜೀರ್, ಯುವ ಮೋರ್ಚಾ ಅಧ್ಯಕ್ಷ ಮುರಳೀಧರ್ ಕೊಣಾಜೆ ಈ ಸಂದರ್ಭ ಉಪಸ್ಥಿತರಿದ್ದರು. ಮಂಗಳೂರು ಪ್ರಮುಖ ಸ್ಥಳಗಳ ಬಳಿಯಲ್ಲೇ ಆರಾಮದಾಯಕ ವಾಸದ ಹುಡುಕಾಟದಲ್ಲಿದ್ದೀರಾ? ಆರಾಧ್ಯ ಇನ್ ಲಾಡ್ಜಿಂಗ್, ಇಲ್ಲಿ ಆರಾಮ ಮತ್ತು ಆತಿಥ್ಯ ಎಲ್ಲವೂ ಸೇರಿವೆ. ಕುತ್ತಾರು ತೊಕ್ಕೊಟ್ಟು ದೇರಳಕಟ್ಟೆ ರಸ್ತೆಯಲ್ಲಿ ಇರುವ ಆರಾಧ್ಯ ಇನ್ ಎಲ್ಲಾ ಪ್ರಮುಖ ಸ್ಥಳಗಳಿಗೆ ಹತ್ತಿರವಾಗಿದೆ. ಕುತ್ತಾರು ಕೊರಗಜ್ಜ ಆದಿಸ್ಥಳ ಕೇವಲ 3 ನಿಮಿಷ, ಯೆನೆಪೋಯ ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ ಕೇವಲ 5 ನಿಮಿಷ, ಕೆಎಸ್ ಹೆಗ್ಡೆ ಮೆಡಿಕಲ್ ಕಾಲೇಜು 5 ನಿಮಿಷ, ಫಾದರ್ ಮುಲ್ಲರ್ ಹೋಮಿಯೋಪತಿ ಮೆಡಿಕಲ್ college 5 ನಿಮಿಷ, ಕನಚೂರು ಮೆಡಿಕಲ್ ಕಾಲೇಜು ಮತ್ತು ಆಸ್ಪತ್ರೆ 5 ನಿಮಿಷ. ಇನ್ನು ವಿದ್ಯಾರ್ಥಿಗಳು ಅಥವಾ ಉದ್ಯೋಗಿಗಳಾಗಿದ್ರೆ ಮಂಗಳೂರು ವಿಶ್ವವಿದ್ಯಾನಿಲಯ ಕೊಣಾಜೆಯಿಂದ 15 ನಿಮಿಷ, ಇನ್ಫೋಸಿಸ್ ಮುಡಿಪು ಕೇವಲ 20 ನಿಮಿಷ. ವಿಶ್ರಾಂತಿಗಾಗಿ ಉಳ್ಳಾಲ ಬೀಚ್ ಮತ್ತು ದರ್ಗಾ 10 ನಿಮಿಷ, ಸೋಮೇಶ್ವರ ಬೀಚ್ ಮತ್ತು ದೇವಾಲಯ 15 ನಿಮಿಷ, ಮಂಗಳೂರು ನಗರ ಕೇವಲ 15 ನಿಮಿಷ. ವಿದ್ಯಾರ್ಥಿಗಳು, ಸಿಬ್ಬಂದಿಗಳು, ಪ್ರವಾಸಿಗರು ಅಥವಾ ಭಕ್ತರು ಯಾರಾದ್ರೆ ಇರಲಿ, ಆರಾಧ್ಯ ಇನ್ ನಿಮ್ಮದಂತೆ ಮನೆ ಇರುವ ಅನುಭವವನ್ನ ನೀಡುತ್ತದೆ. ಆರಾಮದಾಯಕ ಕೊಠಡಿಗಳು, ಸ್ನೇಹಪರ ಸೇವೆ ಮತ್ತು ಅನುಕೂಲಕರ ಸ್ಥಳ. ಈಗಲೇ ಬುಕ್ ಮಾಡಿ. ಆರಾಧ್ಯ ಇನ್, ಹತ್ತಿರವಿರು, ಹಸನಾಗಿರು.